ಭಾರತದ ಅತಿ ಉದ್ದವಾದ ಕರಾವಳಿ ಹೊಂದಿರುವ ರಾಜ್ಯ? Option A Gujarat, option B Kerala, option C Tamil Nadu, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ವಿಶ್ವದ ಅತಿ ಉದ್ದವಾದ ಗೋಡೆ ಎಲ್ಲಿದೆ? Option A China, option B Bharat, option C Japan, option D Egypt. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ವಿಶ್ವದ ಅತಿ ಉದ್ದವಾದ ಗೋಡೆ ಹೊಂದಿರುವ ದೇಶ ಎಂದರೆ ಚೀನಾ. ಈ ಗೋಡೆಯು ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾಗಿದೆ. ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ನೀಲಿ ತಿಮಿಂಗಲ, option C giraffe, option D dinosaur. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ತಿಮಿಂಗಲ. ವಿಶ್ವದ ಅತಿ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲವಾಗಿದೆ. ಕರ್ನಾಟಕದ ರಾಜ್ಯಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಹುತುಕಿ, ಆಪ್ಷನ್ ಸಿ ನೀಲಕಂಠ, ಆಪ್ಷನ್ ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಕಂಠ. ಕರ್ನಾಟಕದ ರಾಜ್ಯಪಕ್ಷಿ ನೀಲಕಂಠವಾಗಿದೆ. ರಾಮಾಯಣ ಬರೆದವರು ಯಾರು? Option A Vedavyasa, option B Kalidasa, option C Valmiki, option D Bhavabhuti. ಸರಿಯಾದ ಉತ್ತರ ಆಪ್ಷನ್ ಸಿ ಮಹರ್ಷಿ ವಾಲ್ಮೀಕಿ. ರಾಮಾಯಣವನ್ನು ಬರೆದವರು ಮಹರ್ಷಿ ವಾಲ್ಮೀಕಿಯಾಗಿದ್ದಾರೆ. ಮಹಾಭಾರತ ಬರೆದವರು ಯಾರು? Option A Valmiki, option B Vedavyasa, option C Kalidasa, option D Kanakadasa. ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸರು. ಮಹಾಭಾರತವನ್ನು ಬರೆದವರು ವೇದವ್ಯಾಸರಾಗಿದ್ದಾರೆ. ವಿದ್ಯುತ್ ಬಲ್ಬ್ ಕಂಡುಹಿಡಿದವರು ಯಾರು? Option A Newton, option B Tesla, option C Edison, option D Faraday.
ಸರಿಯಾದ ಉತ್ತರ option C Thomas Alva Edison. ವಿದ್ಯುತ್ ಕಂಡುಹಿಡಿದವರು ಥಾಮಸ್ ಅಲ್ವಾ ಎಡಿಸನ್ ಆಗಿದ್ದಾರೆ. ರಕ್ತದ ದ್ರವದ ಭಾಗ ಯಾವುದು? ಆಪ್ಷನ್ ಎ ಕೋಶ, option B platelet, option C plasma, option D plasmid. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲಾಸ್ಮಾ. ಪ್ಲಾಸ್ಮಾವು ರಕ್ತದ ದ್ರವದ ಭಾಗವಾಗಿದೆ. ಭೌತಶಾಸ್ತ್ರದ ಪಿತಾಮಹ ಯಾರು? Option A Galileo, option B Newton, option C Einstein, option D Maxwell. ಸರಿಯಾದ ಉತ್ತರ ಆಪ್ಷನ್ ಬಿ ಐಸಾಕ್ ನ್ಯೂಟನ್. ಭೌತಶಾಸ್ತ್ರದ ತಂದೆ ಅಥವಾ ಪಿತಾಮಹ ಎಂದರೆ ಅವರು ಐಸಾಕ್ ನ್ಯೂಟನ್ ಆಗಿದ್ದಾರೆ. ಗಾಳಿಯ ಮುಖ್ಯ ಅಂಶ ಯಾವುದು? ಆಪ್ಷನ್ ಎ ಆಮ್ಲಜನಕ, option B nitrogen, option C carbon dioxide, option D hydrogen. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ನೈಟ್ರೋಜನ್ ಗಾಳಿಯ ಮುಖ್ಯ ಅಂಶವಾಗಿದೆ. ವಿಶ್ವದ ಕಾಫಿ ನಾಡು ಎಂದು ಕರೆಯುವ ದೇಶ? Option A Bharat, option B Brazil, option C Ethiopia, option D Vietnam. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರೆಜಿಲ್. ಬ್ರೆಜಿಲ್ ದೇಶವು ಅತಿ ಹೆಚ್ಚು ಕಾಫಿ ಬೆಳೆಯುವುದರಿಂದ ಅದನ್ನು ವಿಶ್ವದ ಕಾಫಿ ನಾಡು ಎಂದು ಕರೆಯುತ್ತಾರೆ. ಪಿರಮಿಡ್ಗಳು ಯಾರ ಸಮಾಧಿಗಳಾಗಿವೆ? ಆಪ್ಷನ್ ಎ ರಾಜರ, ಆಪ್ಷನ್ ಬಿ ರೈತರ, ಆಪ್ಷನ್ ಸಿ ಸೈನಿಕರ, ಆಪ್ಷನ್ ಡಿ ಪುರೋಹಿತರ. ಸರಿಯಾದ ಉತ್ತರ ಆಪ್ಷನ್ ಎ ರಾಜರ ಸಮಾಧಿಗಳಾಗಿವೆ. ವಿಶ್ವದ ಅತಿ ದೊಡ್ಡ ಮರುಭೂಮಿ ಯಾವುದು? Option A Sahara, option B Thar, option C Gobi, option D Arabian. ಸರಿಯಾದ ಉತ್ತರ ಆಪ್ಷನ್ ಎ ಸಹರಾ. ಸಹರಾ ಮರುಭೂಮಿಯು ವಿಶ್ವದ ಅತಿ ದೊಡ್ಡ ಮರುಭೂಮಿಯಾಗಿದೆ. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Option A Sitaramayya, option B Pratibha Patil, option C Indira Gandhi, option D Sarojini Naidu.
ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರಾಗಿದ್ದಾರೆ. ಮಾನವನ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? Option A liver, option B ಹೃದಯ, option C kidney, option D ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ. ಹೃದಯವು ಮಾನವನ ಪ್ರತಿಯೊಂದು ಅಂಗಗಳಲ್ಲಿ ರಕ್ತವನ್ನು ಪರಿಚಲನೆ ಮಾಡಿಸಲು ಸಹಾಯ ಮಾಡುತ್ತದೆ. ಕನ್ನಡದ ಮೊದಲ ನವೋದಯ ಕವಿ ಯಾರು? Option A Da Ra Bendre, option B Kuvempu, option C Iyengar, option D Narasimhachar. ಸರಿಯಾದ ಉತ್ತರ ಆಪ್ಷನ್ ಎ ಬೇಂದ್ರೆ. ಬೇಂದ್ರೆಯವರು ಕನ್ನಡದ ಮೊದಲ ನವೋದಯ ಕವಿಯಾಗಿದ್ದಾರೆ. ಚಿನ್ನದ ರಾಸಾಯನಿಕ ಸಂಕೇತ ಯಾವುದು? Option A GM, option B AU, option C AG, option D GO. ಸರಿಯಾದ ಉತ್ತರ ಆಪ್ಷನ್ ಬಿ AU. ದೆಹಲಿಯನ್ನು ಭಾರತ ರಾಜಧಾನಿಯಾಗಿ ಯಾವ ವರ್ಷ ಮಾಡಲಾಯಿತು? Option A 1900, option B 1911, option C 1947, option D 1950. ಸರಿಯಾದ ಉತ್ತರ 1911. ಭೂಕಂಪವನ್ನು ಅಳೆಯುವ ಸಾಧನ ಯಾವುದು? ಆಪ್ಷನ್ ಎ ತಾಪಮಾನ ಮಾಪಕ, option B barometer, option C seismograph, option D hydrometer. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಸ್ಮೋಗ್ರಾಫ್. ಭಾರತೀಯ ಸಂವಿಧಾನ ಯಾವ ವರ್ಷ ಜಾರಿಗೆ ಬಂದಿತು? Option A 1947, option B 1950, option C 1949, option D 1948. ಸರಿಯಾದ ಉತ್ತರ ಆಪ್ಷನ್ ಬಿ 1950. ಕನಕದಾಸ ಯಾವ ಕಾಲಘಟ್ಟದ ಕವಿಯಾಗಿದ್ದಾರೆ? ಆಪ್ಷನ್ ಎ ವಚನಕಾಲ, ಆಪ್ಷನ್ ಬಿ ಭಕ್ತಿಕಾಲ, ಆಪ್ಷನ್ ಸಿ ನವೋದಯ ಕಾಲ, ಆಪ್ಷನ್ ಡಿ ಆಧುನಿಕ ಕಾಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಭಕ್ತಿಕಾಲ. ಕನಕದಾಸರು ಭಕ್ತಿ ಕಾಲದ ಕವಿಯಾಗಿದ್ದಾರೆ. ವಿಶ್ವದ ಅತಿ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ನೈಲ್ ನದಿ, ಆಪ್ಷನ್ ಬಿ ಅಮೆಜಾನ್ ನದಿ, ಆಪ್ಷನ್ ಸಿ ಗಂಗಾ ನದಿ, ಆಪ್ಷನ್ ಡಿ ಯಾಂಗ್ಸಿ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ನೈಲ್ ನದಿ. ವಿಶ್ವದ ಅತಿ ಉದ್ದವಾದ ನದಿ ನೈಲ್ ನದಿಯಾಗಿದೆ. ಭಾರತದಲ್ಲಿ ಸಾಫ್ಟ್ವೇರ್ ನಗರ ಯಾವುದು? Option A Pune, option B Delhi, option C Bengaluru, option D Mysuru. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಭಾರತದಲ್ಲಿ ಸಾಫ್ಟ್ವೇರ್ ನಗರ ಬೆಂಗಳೂರನ್ನು ಕರೆಯುತ್ತಾರೆ.